Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೆ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಆ್ಯಸ್ ಯೂಶುವಲ್ ನಿಮ್ಮ ಫೇವ್ರೆಟ್ ಸಬ್ಜೆಕ್ಟ್ ಕ್ಯಾಂಡಲ್ ರೀಡಿಂಗ್. ನಿಮ್ಮ ಪರ್ಸನ್ ಪ್ರೀತಿಯಲ್ಲಿ ಮುಂದಿನ ನಡೆ ಏನು, ಹಾಗೆ ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಮತ್ತೆ ಹೇಳ್ತೀನಿ, ಯಾವುದಾದ್ರೂ ಒಂದು ಲವ್ ರೀಡಿಂಗ್ ನೋಡುವಾಗ ಅಥವಾ ಪಿಕ್ ಕಾರ್ಡ್ ರೀಡಿಂಗ್ ನೋಡುವಾಗ ನಿಮ್ಮನ್ನು ನೀವು ಅದರಲ್ಲಿ ಫೋರ್ಸ್ಫುಲಿ ಇನ್ಸರ್ಟ್ ಮಾಡ್ಕೋಬೇಡಿ. ನಿಮಗೆ ಅದು ರೆಸೊನೇಟ್ ಆಗ್ತಿದ್ರೆ ಮಾತ್ರ ಕಂಟಿನ್ಯೂ ವಾಚಿಂಗ್ ಅಂತ ಹೇಳ್ತೀನಿ. ಹಾಗೇನೆ ಯಾರೆಲ್ಲ ಇವತ್ತಿನ ಸೆವೆನ್ ಚಕ್ರ ಕ್ಲಾಸ್ಗೆ ಅಟೆಂಡ್ ಮಾಡುವಂಥ ಇಂಟ್ರೆಸ್ಟ್ ಇದೆಯೋ ಅಟೆಂಡ್ ಮಾಡಿ. ಆ್ಯಂಡ್ ಒಂದು ವರ್ಷದಲ್ಲಿ ಒಂದೇ ಸತಿ ನಾವು ಈ ಥರದ ಕ್ಲಾಸಸ್ನ ಮಾಡುವಂಥದ್ದು, ಹಾಗಾಗಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಪ್ಲೀಸ್ ಜಾಯಿನ್ ಅಂತ ಹೇಳ್ತೀನಿ. ಆ್ಯಂಡ್ ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ನ ನೀವು ನೆನಪಿಸ್ಕೋತಾ ಇರಿ, ಅವ್ರ ಫೋಟೋನಾದರೂ ನೋಡಿ, ಅವ್ರ ಹೆಸರನ್ನಾದರೂ ಮೂರು ಸತಿ ಹೇಳಿ. ಹಾಗೆ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Thank you, thank you. Yes, thank you. ನಿಮ್ಮ ಪರ್ಸನ್ ನಿಮ್ಮನ್ನು ಮೀಟ್ ಆಗಬೇಕು ಈ ಸದ್ಯದಲ್ಲಿ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಓಕೆ, ಇದರಲ್ಲಿ ಏನಿದೆ ಅಂದರೆ ಮೇ ಬಿ ನೀವು ಜಗಳ ಮಾಡ್ಕೊಂಡಿರಬಹುದು, ನಿಮ್ಮನ್ನು ಅವರು ಕಾಂಪ್ರಮೈಸ್ಗೋಸ್ಕರ ಮೀಟ್ ಆಗ್ತಿರಬಹುದು. ಇನ್ನೂ ಒಂದಿದೆ, ಕ್ಲಾರಿಫಿಕೇಷನ್ಗೋಸ್ಕರ ಮೀಟ್ ಆಗ್ತಿರಬಹುದು ಅಥವಾ ಕ್ಲೋಷರ್ಗೋಸ್ಕರನೂ ಮೀಟ್ ಆಗ್ತಿರಬಹುದು. ಯಾಕಂದರೆ ಈ ವ್ಯಕ್ತಿ ತುಂಬ ವಿಷಯನ ಹೋಲ್ಡ್ ಮಾಡಿ ಇಟ್ಕೊಂಡಿದ್ದಾರೆ. ಅಂದರೆ ನಿಮ್ಮ ಹತ್ರ ಶೇರ್ ಮಾಡಬೇಕು, ನಿಮ್ಮ ಹತ್ರ ಹೇಳ್ಕೋಬೇಕು ಅನ್ನುವಂಥ ತುಂಬ ಫೀಲಿಂಗ್ಸ್ನ ಹೋಲ್ಡ್ ಮಾಡ್ಕೊಂಡು ಇಟ್ಟಿದ್ದಾರೆ. ಮೇ ಬಿ ಈ ಈ ವ್ಯಕ್ತಿ ಇವಾಗ ವೆಯ್ಟ್ ಗೇನ್ ಮಾಡಿರಬಹುದು, ಅವ್ರದ್ದು ಫೇಸು ಸ್ವಲ್ಪ ಚೇಂಜಸ್ ಕಾಣಿಸ್ತಾ ಇದೆ. ಮೇ ಬಿ ಹುಡುಗ ಆಗಿದ್ರೆ ಗಡ್ಡ ಬಿಟ್ಟಿರಬಹುದು, ಅಥವಾ ಹುಡುಗಿ ಆದರೆ ಹೇರ್ ಹೇರ್ ಕಟ್ ಮಾಡಿರಬಹುದು. ಈ ಥರ ಸಮ್ ಡಿಫ್ರೆನ್ಸ್ ಈ ಒಂದು ವ್ಯಕ್ತಿಯಲ್ಲಿ ಕಾಣಿಸ್ತಾ ಇದೆ.
ಹಾಗೆಯೇ ನನಗೆ ಅನಿಸ್ತಾ ಇದೆ, ನಿಮ್ಮಿಬ್ಬರ ಪ್ರೀತಿಯಲ್ಲಿ ಯಾರ್ದೋ ಇನ್ವಾಲ್ವ್ಮೆಂಟ್ ಜಾಸ್ತಿ ಇದೆ, ಅವರಿಂದ ಈ ವ್ಯಕ್ತಿ ತುಂಬ ಇನ್ಫ್ಲೂಯೆನ್ಸ್ ಆಗ್ತಿದ್ದಾರೆ, ಆ ವ್ಯಕ್ತಿಯಿಂದ ನಿಮ್ಮಿಬ್ಬರ ಪ್ರೀತಿಯಲ್ಲಿ ಬಿರುಕು ಮೂಡುವಂಥದ್ದು, ಆ ವ್ಯಕ್ತಿ ನಿಮ್ಮಿಬ್ಬರನ್ನ ದೂರ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ನಿಮ್ಮ ಪರ್ಸನ್ಗೆ ಗೊತ್ತೋ ಗೊತ್ತಿಲ್ಲದೇನೋ ಅವರ ಮಾತನ್ನ ಇವ್ರು ಕೇಳ್ಕೊತಾ ಇದ್ದಾರೆ. ಇದರಿಂದನೇ ನಿಮ್ಮಿಬ್ಬರ ಮಧ್ಯೆ ಮನಸ್ತಾಪ, ಸಪರೇಷನ್, ಜಗಳ ಶುರು ಆಗಿರುವಂಥದ್ದಿದೆ. ಈ ವ್ಯಕ್ತಿ ಹೇಳ್ತಾ ಇರುವಂಥದ್ದು, ನಾನು ಯಾರನ್ನೂ ನಂಬಲ್ಲ, ನಾನು ಯಾರನ್ನೂ ನಂಬಿಲ್ಲ, ನನಗೆ ಗೊತ್ತು ನಾನೇನು ಮಾಡ್ತಿದ್ದೀನಿ ಅಂತ ವಾದ ಮಾಡಬಹುದು. But most of the time ಇವ್ರು ಏನು ಮಾಡ್ತಿದ್ದಾರೆ ಅಂದರೆ ಅವ್ರು ಹೇಳಿದ ಮಾತನ್ನೇ ಜಾಸ್ತಿ ಕೇಳ್ತಾ ಇದ್ದಾರೆ. ಹಾಗೆಯೇ ನನಗಿಲ್ಲಿ ಚಾನಲ್ ಆಗ್ತಿರುವಂಥ ವಿಷಯ, ಈ ವ್ಯಕ್ತಿ ಫಸ್ಟಿಗೆ ಮೀಟ್ ಆದಾಗ ನಿಮ್ಮ ಬಗ್ಗೆ, ಇದು ಮೇಲ್ ಫಿಮೇಲ್ ಯಾರಾದರೂ ಆಗಿರಬಹುದು, ಅವ್ರು ಹೇಳಿದಂಥ ವಿಷಯಗಳೇನು ಅಂದರೆ, ನನಗೆ ಅಂದರೆ ಒಂದು ಬೇಬಿ ಮಾಡ್ಕೊಳ್ಳುವಂಥ ಇಂಟ್ರೆಸ್ಟ್ ಇದೆ, I mean ನಮ್ಮಿಬ್ಬರದು, ಆಮೇಲೆ ನನಗೆ ನಿನ್ನ ಜೊತೆಗೆ ಸಂಸಾರ ಮಾಡಬೇಕು, ಅಂದರೆ ನಾವಿಬ್ಬರು ಜೊತೆಗಿರಬೇಕು, ನಮ್ಮ ಫ್ಯೂಚರ್ ಹೀಗಿರಬೇಕು, ಈ ಥರದ್ದೆಲ್ಲ ಮಾತಾಡಿದಂಥ ವ್ಯಕ್ತಿ ಈಗೇನು ಹೇಳ್ತಿದ್ದಾರೆ ಅಂದರೆ, ನಾವು ಅಂದ್ಕೊಂಡಂಗೆ ಜೀವನ ಇಲ್ಲ, ನಾವು ಅಂದ್ಕೊಂಡಂಗೆ ಜೀವನ ನಡೆಯೋದಿಲ್ಲ, ನೀನು ಅರ್ಥ ಮಾಡ್ಕೋ ಅಂತ ನಿಮಗೆ ಅಡ್ವೈಸ್ ಮಾಡ್ತಾ ಇದ್ದಾರೆ. ಬಟ್ ನೀವು ಆ ಒಂದು ಪ್ರಾಮಿಸಸ್, ಆ ಒಂದು ವಿಷಯಗಳನ್ನು ತುಂಬ ಸೀರಿಯಸ್ ಆಗಿ ತಗೊಂಡು you developed your self. ಈ ಪ್ರೀತಿಯಲ್ಲಿ ನಂಬಿಕೆಯಿಂದ ಮತ್ತು ಆ ಒಂದು ಏನಂತಾರೆ ಕಾನ್ಫಿಡೆನ್ಸಿಂದ ನೀವು ಮುಂದುವರೆದ್ರಿ. ಈಗ ಸ್ವಲ್ಪ ದಿನಗಳ ಅಥವಾ ಸ್ವಲ್ಪ ಮಂತ್ಸ್ ಅಥವಾ ಸ್ವಲ್ಪ ಇಯರ್ಸ್ ಆದ ತಕ್ಷಣ ಈ ವ್ಯಕ್ತಿ ಕಂಪ್ಲೀಟ್ಲಿ ನೋ ಕಾಂಟ್ಯಾಕ್ಟ್ ಅಥವಾ ಬ್ಲಾಕ್ ಮಾಡಿರುವಂಥದ್ದಿದೆ. ಈ ವ್ಯಕ್ತಿ ಹೇಳ್ತಾ ಇರುವಂಥದ್ದು, ನಾನು ನನ್ನ ಕೆರಿಯರಲ್ಲಿ ಇನ್ನೂ ಸೆಟ್ಲ್ ಆಗಬೇಕು, ಸೆಟ್ಲ್ ಆದಮೇಲೆ ಈ ವಿಷಯನ ಮಾತಾಡೋಣ, ಇದು ಸರಿಯಾದ ಟೈಮ್ ಅಲ್ಲ, ನೀನು ಬೇಕಾದರೆ ನಿನ್ನ ಲೈಫಲ್ಲಿ ಮುಂದುವರಿಯಂಗಿದ್ರೆ ಮುಂದುವರಿ ಅಂತ ಹೇಳ್ತಿದ್ದಾರೆ. ಬಟ್ ಆ್ಯಸ್ ಅ ಪರ್ಸನ್ ನೀವು ತುಂಬ ಎಮೋಷನ್, ತುಂಬ ಇದನ್ನು ಮನಸ್ಸಿಗೆ ಹಚ್ಕೊಂಡು ನಿಮ್ಮ ದಿನ ಅಥವಾ ನಿಮ್ಮ ಕೆಲಸ ಅಥವಾ ನಿಮ್ಮ ಏನಂತಾರೆ ಯಾವ ವಿಷಯದಲ್ಲೂ ನಿಮಗೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಿಲ್ಲ because of this confusion. ಇಲ್ಲಿ ನನಗೆ ನೈಫ್ ಚಾನಲ್ ಆಗ್ತಿದೆ. ನೈಫ್ ಯಾಕೆ? ಚಾಕು. ಮೇ ಬಿ ನೀವು ಕುಕ್ ಮಾಡುವಾಗ, ತರಕಾರಿ ಕಟ್ ಮಾಡುವಾಗ ನೆನಪಿಸ್ಕೊಂಡು ಅಳ್ತಿರಬಹುದು, ಅಥವಾ ಮೇ ಬಿ ನಿಮ್ಮ ಪ್ರೀತಿಯಲ್ಲಿ ಕೆಲವೊಂದು ಕಾರ್ಡ್ ಕಟ್ ಆಗೋದು ಇಂಪಾರ್ಟೆಂಟ್ ಇದೆ ಅಂತ ಅನ್ಸುತ್ತೆ. ಯಾಕಂದರೆ ಈ ಥರದ ಪ್ಯಾಟ್ರನ್ ಮತ್ತೆ ಮತ್ತೆ ನಿಮ್ಮ ಪ್ರೀತಿಯಲ್ಲಿ ರಿಪೀಟ್ ಆಗ್ತಿರೋದ್ರಿಂದ ಹೇಳ್ತಾ ಇದ್ದೀನಿ. ಅಥವಾ ಆ ವ್ಯಕ್ತಿ ಹೇಳ್ತಾರೆ, ನಾನು ಸೂಸೈಡ್ ಮಾಡ್ಕೊಂಡು ಬಿಡ್ತೀನಿ ಅಥವಾ ನಾನು ಇರೋದೇ ಇಲ್ಲ, ಈ ಥರ ಎಲ್ಲ ಮಾತಾಡಿದಂಥ ವ್ಯಕ್ತಿ ಇವಾಗ ಚೇಂಜ್ ಆಗಿರುವಂಥದ್ದು. ಅಥವಾ ನೀವು ಈ ಪ್ರೀತಿಯಲ್ಲಿ ನೀವು ಸಿಕ್ಕಿಲ್ಲ ಅಂದರೆ ನಾನು ಸೂಸೈಡ್ ಮಾಡ್ಕೊತೀನಿ ಅನ್ನುವಂಥದ್ದು, ಈ ಥರದ್ದು ಏನೋ ಒಂದು ಚರ್ಚೆ ಆಗಿದೆ. ಹಾಗಾಗಿ ನನಗೆ ಇಲ್ಲಿ ನೈಫ್ ಚಾನಲ್ ಆಯಿತು. ಎರಡು ಥರದ್ದನ್ನು ಇಲ್ಲಿ ಕಾರಣಗಳಿದೆ. ಹಾಗೆಯೇ ಶಾರ್ಪ್ ಎಡ್ಜ್ ಅಂತಲೂ ತಗೋಬಹುದು. ಮೇ ಬಿ ಆ ವ್ಯಕ್ತಿ ನಿಮಗೆ ತುಂಬ ಹಾರ್ಶ್ ಆಗಿ ಮಾತಾಡ್ತಿರುವಂಥದ್ದು, ಮನಸ್ಸು ನೋಯಿಸ್ತಿರುವಂಥದ್ದು ಮಾಡ್ತಿದ್ದಾರೆ, ಚುಚ್ಚು ಮಾತಾಡುವಂಥದ್ದು. ಅಥವಾ ನೀವು ಅವರಿಗೆ ಹ್ಯಾರ್ಶ್ ಹಾರ್ಶ್ ಆಗಿ ಮಾತಾಡಿರೋದ್ರಿಂದನೇ ಆ ವ್ಯಕ್ತಿಗೆ ಹರ್ಟ್ ಆಗಿ, ಅಂದರೆ ನೀವು ಅದನ್ನು ಹಾರ್ಶ್ ಅಂತ ಅಲ್ಲ, ಏನೋ ಒಂದು ಫ್ಲೋ ಅಲ್ಲಿ ನೀವು ಮಾತಾಡಿರುವಂಥ ವಿಷಯನ ಅವರು ತುಂಬ ಸೀರಿಯಸ್ ಆಗಿ ತಗೊಂಡು ಅದನ್ನೇ ಹಠ ಸಾಧಿಸ್ತಾ ಇರುವಂಥದ್ದು ಇದೆ. ಎರಡು ಥರದ ಎನರ್ಜಿ ಇದೆ ಇಲ್ಲಿ. ಹಾಗೆಯೇ ಇಲ್ಲಿ ಫ್ಲವರ್ಸ್ ನನಗೆ ಚಾನಲ್ ಆಯಿತು, red and yellow flowers. Maybe ರೀಸೆಂಟಾಗಿ ನೀವು ಏನಾದರೂ ಫ್ಲವರ್ ಡೆಕೋರೇಷನ್ ಮಾಡಿರಬಹುದು, ಅಥವಾ ನೀವು ರೆಡ್ ಯೆಲ್ಲೋ ಫ್ಲವರ್ಸ್ ನಿಮ್ಮ ಅಂದರೆ ಜಡೆಯಲ್ಲಿ ಇಟ್ಕೊಂಡಿರಬಹುದು, ಹೂವು ಮುಡ್ಕೊಂಡಿರಬಹುದು. ಹಾಗೆಯೇ ನಿಮ್ಮ ಈ ಪ್ರೀತಿನ ಹೇಗಾದರೂ ಮಾಡಿ ಸರಿ ಮಾಡ್ಕೊಬೇಕು ಅನ್ನೋದ್ರ ಜೊತೆಗೆ ದೇವಸ್ಥಾನಗಳಿಗೆ ಹೋಗೋದು, ಪೂಜೆಗಳನ್ನು ಮಾಡೋದನ್ನು ಮಾಡ್ತಿದ್ದೀರ. ಇಲ್ಲಿ ನನಗೆ number seven, number eleven, thirty seven, thirty two, forty four, number twelve, number sixteen, number eight, number one, number three, thirty three, twenty nine, twenty seven. ಇದು ಮೇ ಬಿ ಏಜ್ ಆಗಿರಬಹುದು ಅಥವಾ ಬರ್ತ್ ಡೇಟಲ್ಲೂ ಬರಬಹುದು. ಇದು ನನಗೆ ಚಾನಲ್ ಆಗ್ತಿರುವಂಥದ್ದು. ಹಾಗೆಯೇ Y R P H C J M I K letter apt ಆಗಿ ಇದೆ. ಇಲ್ಲಿ ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಆಲ್ಫಾಬೆಟ್ಸ್ ಬರ್ತಿರಬಹುದು. ಇಲ್ಲಿ ನನಗೆ ಫ್ರೂಟ್ ಸಾಲಡ್ ಅಥವಾ ಫಲೂಡಾ ಚಾನಲ್ ಆಗ್ತಿದೆ. ಮೇ ಬಿ ನೀವು ಇತ್ತೀಚೆಗೆ ರೀಸೆಂಟಾಗಿ ನೀವಿಬ್ಬರು ಮೀಟ್ ಆದಾಗ ಫ್ರೂಟ್ ಸಲಾಡ್ ಅಥವಾ ಫಲೂಡಾ ತಿಂದಿರಬಹುದು, ಅಥವಾ ಮೇ ಬಿ ನೀವು ನಿಮಗೆ ಫೇವ್ರೆಟ್ ಫಲೂಡಾ ಅಂತ ಅನ್ಸುತ್ತೆ. ನಿಮ್ಮ ಪರ್ಸನ್ ನಿಮಗೆ ಬೇಜಾರಾದಾಗ ಅಥವಾ ನಿಮಗೆ ಮನ್ಸು ನೋಯಿಸಿದಾಗ ಅವ್ರು ಹೇಳ್ತಿರ್ಬೋದು, ನಾನು ನಿಮ್ಗೆ ಫಲೂಡಾ ಕೊಡಿಸ್ತೀನಿ, ಈ ರೀತಿ ಏನೋ ಒಂದು ಮಾತಾಡಿ ಅವ್ರು ನಿಮ್ಮನ್ನು ಸಮಾಧಾನ ಮಾಡ್ತಿದ್ರು ಅಂತಲೂ ಅನ್ಸುತ್ತೆ. ಫ್ರೂಟ್ ಸಲಾಡ್ ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು ಮೇ ಬಿ ನೀವು ಅಥವಾ ಅವರು ವೆಯ್ಟ್ ಲಾಸ್ ಜರ್ನಿಲಿರ್ಬೋದು, ಅಥವಾ ಮೇ ಬಿ ಈ ಈಗ ರೀಸೆಂಟಾಗಿ ಜಸ್ಟ್ ಈ ರೀಡಿಂಗ್ ನೋಡುವಾಗ ಜಾಸ್ತಿ ಫ್ರೂಟ್ನ ಕನ್ಸ್ಯೂಮ್ ಮಾಡಿರಬಹುದು ನೀವು, ಅದು ಇದೆ. ಹಾಗೆಯೇ ಯಾಕಂದರೆ ನನಗೆ ನೈಫ್ ಚಾನಲ್ ಆಗಿರೋದ್ರಿಂದನೂ ಮೇ ಬಿ ಫ್ರೂಟ್ ಕಟ್ ಮಾಡೋದಕ್ಕೆ ಯೂಸ್ ಮಾಡಿರಬಹುದು ಅಂತಲೂ ಇದೆ. ನಿಮ್ಮ ಪರ್ಸನ್ ಇಲ್ಲಿ ಯೋಚನೆ ಮಾಡುವಾಗೆಲ್ಲ ಹೇಳೋ ಅಂಥದ್ದು, ನೀನು ತುಂಬ ಸ್ಟ್ರಾಂಗು, ನೀನು ಎಲ್ಲ ತಿಳ್ಕೊಂಡಿರೋರು, ಅದು ಆದ್ರೂ ನೀವು ನನಗೆ ಈ ಥರ ಎಲ್ಲ ಕೇಳ್ತೀರಾ, ನೀವು ನನ್ನ ಅರ್ಥ ಮಾಡ್ಕೊಬೇಕು, ಈ ರೀತಿ ಎಲ್ಲ ಹೇಳ್ತಾರೆ. ಬಟ್ ಯಾವಾಗ ನಿಮಗೆ ಪ್ರೀತಿಯಲ್ಲಿ ಕನ್ಕ್ಲೂಷನ್ ಬೇಕು, ಪ್ರೀತಿಯಲ್ಲಿ ಆನ್ಸರ್ ಬೇಕು ಅನ್ನುವಾಗ ಇವ್ರ ಕಡೆಯಿಂದ ಯಾವುದೇ ರೀತಿ ಆನ್ಸರ್ ಸಿಗಲ್ಲ, ಪ್ರಾಪರ್ ರೆಸ್ಪಾನ್ಸ್ ಸಿಗಲ್ಲ. ಇದರಿಂದ ನಿಮ್ಗೆ ಏನಾಗುತ್ತೆ ಅಂದರೆ, ನಾನು ಮಾತ್ರ ಪ್ರಯತ್ನ ಪಡ್ತಿದ್ದೀನಿ ಅಥವಾ ನಾನು ಮಾತ್ರ ಇಷ್ಟಪಟ್ಟಿದ್ದೀನಿ, ಇವರು ನನ್ನ ಇಷ್ಟಪಟ್ಟಿದ್ದಾರೋ ಇಲ್ವೋ, ಈ ಥರದ ಕನ್ಫ್ಯೂಷನಲ್ಲಿ ನೀವೇನು ಮಾಡ್ತೀರಾ ಅಂದರೆ ಬೇರೆ ಥರದ ರೀಡಿಂಗ್ಸ್ನೆಲ್ಲ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಹಾಂ, ಇವ್ರು ನಾನು ಇಷ್ಟಪಡ್ತಿದ್ದಾರಾ ಇಲ್ವಾ, ಇದು ರಿಯಲ್ ಟ್ರೂ ಲವಾ ಇಲ್ವಾ, ಇವರು ನನ್ನ ಜೊತೆಗೆ ಮುಂದೆ ಇರ್ತಾರಾ ಇಲ್ವಾ, ಈ ಥರದ ಗೊಂದಲದಲ್ಲಿ ತುಂಬ ಕನ್ಫ್ಯೂಷನಲ್ಲಿ ನೀವಿರುವಂಥದ್ದು ಕಾಣಿಸ್ತಾ ಇದೆ. ನಿಮ್ಮ ವ್ಯಕ್ತಿ ಫ್ರೆಂಡ್ಸ್ ಫ್ಯಾಮಿಲಿ ಹತ್ರನೂ ನಿಮ್ಮ ವಿಷಯನ ಹೇಳಿದ್ದಾರೆ. ಮೇ ಬಿ ಅವ್ರು ಕೆಲವೊಬ್ಬರಿಗೆ ನಿಮ್ಮನ್ನು ಪರಿಚಯ ಸಹ ಮಾಡಿಸಿದ್ದಾರೆ. ಒಂದಷ್ಟು ದಿನ ನಿಮ್ಮ ಜೊತೆಗೆ ಚೆನ್ನಾಗಿದ್ರು, ಈಗ ಸಡನ್ ಆಫ್ ಅವರು ನಿಮ್ಮ ಹತ್ರ ಮಾತಾಡ್ತಿಲ್ಲ ಅಂತ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೂ ಹೇಳಿದ್ದಾರೆ, ಅವ್ರ ಫ್ರೆಂಡ್ಸ್ಗೂ ಹೇಳಿದ್ದಾರೆ. ಸೊ ನಿಮಗೆ ಹೆಂಗೆ ಅನಿಸ್ತಿದೆ ಅಂದರೆ ಒಂಥರ ಹೆವಿ ಫೀಲ್ ಆಗ್ತಿದೆ. ಸಡನ್ನಾಗಿ ಯಾರೋ ಇಗ್ನೋರ್ ಮಾಡುವಂಥದ್ದು, ಸಡನ್ನಾಗಿ ಯಾರೋ ಡಿಸ್ರೆಸ್ಪೆಕ್ಟ್ ಮಾಡುವಂಥ ರೀತಿಯಲ್ಲಿ ನಿಮಗೆ ಅನುಭವ ಆಗ್ತಿದೆ. ನಿಮ್ಗೆ ಅನ್ನಿಸ್ತಾ ಇರುವಂಥದ್ದು ಸೆಲ್ಫ್ ರೆಸ್ಪೆಕ್ಟ್ ಇಂಪಾರ್ಟೆಂಟ್, ಅವ್ರಾಗ ಅವ್ರು ಬರಲಿ, ಅವ್ರಾಗ ಅವ್ರು ಮಾತಾಡಲಿ ಅಂತ ನೀವು ವೆಯ್ಟ್ ಮಾಡ್ತಿರುವಂಥದ್ದು it's very clear. ಆದರೆ ನಿಮ್ಮ ವ್ಯಕ್ತಿ ಇಲ್ಲಿ ಅವ್ರದ ಒಂದು ಬ್ಯುಸಿ ಲೈಫಲ್ಲಿ, ಅವ್ರದ ಒಂದು ಕೆರಿಯರಲ್ಲಿ ಅವರು ತುಂಬ ಕಾನ್ಸಂಟ್ರೇಷನ್ ಮಾಡ್ತಿರುವಂಥದ್ದಿದೆ. ಹಾಗೆಯೇ ಅವ್ರಿಗೆ ಅನ್ನಿಸ್ತಾ ಇದೆ, ನಾನೇನು ತಪ್ಪು ಮಾಡಿಲ್ಲ, ನಾನೇನು ನಿರ್ಧಾರ ತೊಗೊಂಡಿದ್ದೀನೋ ಅದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿದೆ ಅನ್ನೋದು ಅವರ ನಿಲುವಾಗಿದೆ. ಸೊ ಇದು ನಿಮ್ಮ ಪರ್ಸನ್ ಮುಂದಿನ ನಡೆ ಏನಾಗಿತ್ತು, ಹಾಗೆಯೇ ಅವರು ಪ್ರೀತಿಯಲ್ಲಿ ಇರುವಂಥ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಏನು ಅನ್ನೋದ್ರ ಬಗ್ಗೆ ಈ ಒಂದು ರೀಡಿಂಗ್ ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.